ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕೆ, ರಾಮ ನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕೆ. ಮೂರು ಲೋಕದ ಕಾರಣಕರ್ತ ನಾರಾಯಣ ಜಗಕ್ಕೆ, ಮೂರು ಲೋಕದ ಕಾರಣಕರ್ತ ನಾರಾಯಣ ಜಗಕ್ಕೆ. ರಾಮನಾಮವೆಂಬ ನಾಮವ ನೆನೆದರೆ ಭಯವಿಲ್ಲ ಮನಕೆ.
ಈ ಹಾಡಂತೂ ಕೇಳ್ದಾಗಿಂದ ಬರೀ ಅದೇ ಹಾಡನ್ನು ಕೇಳ್ಬೇಕಂತ ಅನಿಸ್ಲಕತ್ತ, ಅಷ್ಟು ಚಂದದ. ಎರಡು ಮಕ್ಕಳು, ಒಂದು ಮಗು ಅಕ್ಕ ಇದ್ದಿದ್ದು ಡ್ಯಾನ್ಸ್ ಮಾಡ್ತಿರ್ತ, ಮತ್ತು ಸಣ್ಣ ಹುಡುಗಿ ಅವ್ರ ತಂಗಿ, ಇಲ್ಲ ದೊಡ್ಡ ಹುಡುಗಿನ ಹಾಡು ಹಾಡ್ತಿರ್ತಾಳೆ, ಮತ್ತು ಸಣ್ಣ ಹುಡುಗಿ ಡ್ಯಾನ್ಸ್ ಮಾಡ್ತಿರ್ತಾಳೆ. ಎಷ್ಟು ಮಸ್ತದ ಹಾಡು ಇದು. ನೀವು ಈಗಾಗಲೇ ಕೇಳಿದ್ರಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನನಗಂತೂ ಈ ಹಾಡು ಭಾಳ ಇಷ್ಟ ಆಯಿತು. ಒಂದು ಎರಡು ಮೂರು ಸಾರಿಯರೇ ನೋಡಿ ನಾನು, ಭಾಳ ವೈರಲ್ ಆಗ್ಯದ ವಿಡಿಯೋ. ಈ ಹಾಡು ನಿಮ್ಗೆ ಹೆಂಗೆ ಅನಿಸ್ತು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಭಾಳ ಅಂತ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಇದು ಕಲಿಬೇಕಂತ ಅಂದ್ಕೊಂಡಿನಿ. ಬರೆದು ಇದನ್ನು ಪೂರ್ತಿ ಕಲಿತು ಆಮೇಲೆ ಒಂದು ಸಾರಿ ಹಾಡೋದಾದ್ರೆ ಹಾಡಿ ನಿಮ್ಮನ್ನು ತೋರಿಸ್ತೀನಿ. ನಾ ಹಾಡಿದ್ದೀಗ ಒಂದು ಸ್ವಲ್ಪ ಸಾಹಿತ್ಯ ತಪ್ಪಾಗಿರ್ಬೋದು, ಯಾಕಂದ್ರೆ ಬರೀ ಒಂದು ಎರಡು ಸಾರಿ ಕೇಳಿದ್ದು ಹಾಗೆ ಒಂದು ಸ್ವಲ್ಪ ಹಾಡಿ ತೋರ್ಸೀನಿ. ಮತ್ತು ನಿಮ್ಗೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಇವತ್ತು ವ್ಲಾಗ್ ಅಂತೂ ಮಾಡೋಂಗಿಲ್ಲ, ಒಂದು ಸ್ವಲ್ಪ ಕೆಲಸ ಐತಿ. ಏರಿಯಾದಾಗ ಹೋಗಿ ಬಂದೀನಿ, ಇನ್ನೂ ಸ್ವಲ್ಪ ಬರೆಯೋದದ. ಕನ್ನಡ ಶಾಲೆಗೆ ಹೋಗಿ ಅಲ್ಲಿದ್ದು ಒಂದು ಸ್ವಲ್ಪ ಬುಕ್ ತೊಗೊಂಡು ಬಂದು ಒಂದು ಸ್ವಲ್ಪ ರಿಪೋರ್ಟ್ ಮಾಡೋದೈತಿ, ಅದನ್ನು ಬರಿಬೇಕು. ಹಾಗಾಗಿ ಇವತ್ತು ವ್ಲಾಗ್ ಕಂಟಿನ್ಯೂ ಆಗಿ ಮಾಡೋಂಗಿಲ್ಲ. ವಿಡಿಯೋ ಯಾರೆಲ್ಲ ನೋಡಿರಿ ಅವ್ರಿಗೆ ಧನ್ಯವಾದಗಳು. ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿರಿ, ಸ್ಕಿಪ್ ಮಾಡ್ಲಾರ್ದೆ ನೋಡಿರಿ. ಎಲ್ರಿಗೂ ಇನ್ನೊಮ್ಮೆ ನಮಸ್ಕಾರ ರೀ.